Suddikatte YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾನು ಸುಂಟಿಗುಪ್ಪಕ್ಕೆ ಬಂದಿದ್ದೀನಿ. ಸುಂಟಿಗುಪ್ಪಲ್ಲಿ ಬೆಳ್ಳೆಪ್ಪ ಟೈಲರೇ ಅಂತೇಳಿ ಫೇಮಸ್ ಆಗಿರುವ ಬೆಳ್ಳೆಪ್ಪ ಟೈಲರ್ ಅವರ ಟೈಲರ್ ಶಾಪಿಗೆ ಬಂದಿದ್ದೀನಿ. ಆಕ್ಚುಲಿ ನನಗೆ ಕನ್ನಡದಲ್ಲಿ ಟೈಲರ್ ಅನ್ನುವ ಶಬ್ದ ಕೇಳ್ಪಟ್ಟೆ, ದರ್ಜಿ ಅಂತ ಕರೀತಾರೆ. ನಾವು ಬಟ್ಟೆ ಹೊಲಿಯುವುದಕ್ಕೆ ಈಗೇನು ನಾವು ಇಂಗ್ಲಿಷ್ನಲ್ಲಿ ಟೈಲರ್ ಅಂತ ಕರಿತೀವಿ, ಆಕ್ಚುಲಿ ಅದು ಕನ್ನಡ ವರ್ಡು ದರ್ಜಿ ಅನ್ನುವಂಥದ್ದು. ದರ್ಜಿಯನ್ನು ಸುಮಾರು 50 ವರ್ಷಗಳಿಂದ ಇವರು ಹೊಲಿತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕೊಡಗಿನಲ್ಲಿ ಸಾಂಪ್ರದಾಯಿಕ ಉಡುಪಾದ ಕೊಡವ ಮತ್ತು ಗೌಡ ಜನಾಂಗದವರು ಧರಿಸಿರುವಂತಹ ಏನು ಕುಪ್ಪೆ ಚಲೆ ಅಂತ ಕರಿತೀವಿ, ಕುಪ್ಪೆ ಅಂತ ಹೇಳಿ ಕೊಡವ ಭಾಷೆಯಲ್ಲಿ ಕರೀತಾರೆ. ಅದನ್ನ ಇಡೀ ರಾಜ್ಯಾದ್ಯಂತ ಇವರು ಇಲ್ಲಿಂದ ಹೊಲಿದು ಕೊಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ತಮ್ಮ ಶ್ರಮವನ್ನ ಬೇರೆ ಬೇರೆ ಉಡುಪುಗಳನ್ನ ಹೊಲಿಯೋದ್ರ ಜೊತೆ ಜೊತೆಗೇನೆ ಇವರು ಇವೆರಡು ಉಡುಪುಗಳಿಗೆ ಬಹಳ ಫೇಮಸ್ ಆಗಿದ್ರಿಂದ ರಾಜ್ಯಾದ್ಯಂತ ಬಂದು ಇವ್ರನ್ನ ಹೊಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವ್ರನ್ನ ಟೈಲರ್ ಬೆಳ್ಳೆಪ್ಪ ಅಂತಾನೆ ಕರೀತಾರೆ. ಹಾಗಾಗಿ ಇವ್ರನ್ನ ಮಾತಾಡಿಸ್ತಾ ಅವ್ರು ಹೇಗೆ ಹೊಲಿತಾರೆ ಅನ್ನೋದನ್ನ ಕೇಳೋಣ.
ನಾನು ಟೈಲರಿಂಗು 5ನೇ ಕ್ಲಾಸ್ ಓದಿದ್ದು. ಅಲ್ಲಿಂದ ಕ್ಲಾಸ್ ಬಿಟ್ಬಿಟ್ಟು ಟೈಲರಿಂಗ್ ಕೆಲಸ ಮಾಡಿದ್ದು. ಕಲ್ತ್ಬಿಟ್ಟು 50 ವರ್ಷ ಇರುವುದು. ಒಂದೆರಡು ಜನ ಮಾಸ್ಟರ್ ಬಾಂಬೆ ಟೈಲರ್ ಹತ್ರ ಸೇರಿದೆ ಫಸ್ಟು. ಅಲ್ಲಿಂದ ಕಲಿತು, ಸ್ವಲ್ಪ ಕಲ್ತು ಕಲ್ತು ಅವರು ದುಬೈಗೆ ಹೋದರು. ಅದರ ನಂತರ ನಾನು ಬೇರೆ ಕೂತ್ಬಿಟ್ಟು ಸ್ವಂತ ಮಾಚೆ ಸ್ಟೋರಲ್ಲಿ ಕೆಲಸ ಮಾಡುತ್ತಿದ್ದೆ. ಅಲ್ಲಿಂದ ಅಂಗಡಿ ಮಾಡಿಕೊಂಡು ಈಗ ಕುಪ್ಪಸ ಹೊಲಿದು ಕಲ್ತುಬಿಟ್ಟು ಈಗ 40 ವರ್ಷ ಆಯಿತು. ಅಲ್ಲಿಂದ ಈಗ ಜಾಸ್ತಿ ಕೆಲಸ ಬರ್ತಾ ಇದೆ. ಗೌಡಸ್ ಬಿಳಿ ಕುಪ್ಪಸ, ಕೂರ್ಗಿಸವರು ಬಿಳಿದು ಕಪ್ಪುದು ಎರಡು ಹೊಲಿಸ್ತಾರೆ. ಅದರಿಂದ ಎಲ್ಲ ಕಡೆ ಕೊಡಗಿನಲ್ಲಿ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ ಇಲ್ಲಿಗೆ. ಈಗಿಂತ ಸ್ವಲ್ಪ ಚೆಂದಾಗಿ ಹೊಲಿದು ಕೊಟ್ಟು ಕೊಡ್ತಾ ಇದ್ದೇವೆ.
ಹೇಗೆ ಈಗ ರೆಡಿಮೇಡ್ಗಳೆಲ್ಲ ಬಂದಿದೆ, ಅದ್ರ ಮಧ್ಯದಲ್ಲಿ ನಿಮ್ಗೆ ಟೈಲರಿಂಗ್ ಕೆಲಸ ನಡೀತಾ ಇದೆಯಾ ಹೇಗೆ?
ಹೌದು. ನಡೀತಾ ಇದೆ, ಒಳ್ಳೆ ಜಾಸ್ತಿ ಹೆಸರುವಾಸಿ ಆಗಿದೆ.
ಹೆಸರುವಾಸಿ ಆಗಿದೆ. ಆದ್ರೆ ನಿಮ್ಮಲ್ಲಿ ಜಾಸ್ತಿ ಯಾವ ಬಟ್ಟೆನ ಹೊಲ್ಸ್ಕೊಂಡು ಹೋಗ್ತಾರೆ?
ಎಲ್ಲ ಲೇಡೀಸ್, ಜೆಂಟ್ಸ್, ಕುಪ್ಪಸ ಈಗ ಜಾಸ್ತಿ.
ನಿಮ್ಗೆ ಕುಪ್ಪಸ, ದಟ್ಟಿ ಇವುಗಳನ್ನ ಜಾಸ್ತಿ ಹೊಲ್ಸ್ಕೊಂಡು ಹೋಗ್ತಾರೆ.
ಜಾಸ್ತಿ ಹೊಲಿತಾ ಇದೆ.
ಅಂದ್ರೆ ಎಲ್ಲಾ ಕಡೆಯಿಂದ ನಿಮ್ಗೆ ಬಂದು ಇಲ್ಲೇ ಹೊಲ್ಸ್ಕೊಂಡು
ಹೋಗ್ತಾರೆ. ಇಲ್ಲಿ ಕೊಡಗಿನಲ್ಲಿ ಎಲ್ಲ ಬರ್ತಾರೆ. ಮೈಸೂರಿಗೆ ಹೊಲ್ದು ಕೊಟ್ಟಿದ್ದೀನಿ, ಬೆಂಗಳೂರು ಹೊಲ್ದು ಕೊಟ್ಟಿದ್ದೀನಿ. ನಮ್ಮ ಮನೆ ಗೌಡಸ್ ಜಾಸ್ತಿ ಕನ್ನಡ ಜಿಲ್ಲೆ. ಅವರಲ್ಲಿ ಒಂದು 65-70 ರೂಪಾಯಿ ಕುಪ್ಪಸ ಹೊಲ್ದು ಕಳ್ತೀನಿ. ಅಲ್ಲಿ ಹೋಗಿ ಅಳತೆ ತಂದುಬಿಟ್ಟು ಹೊಲ್ದು ಕೊಟ್ಟು ಪುನಃ ಮೈಸೂರು, ಹುಣಸೂರು ಎಲ್ಲ ಇಲ್ಲಿಂದ ಕೊಟ್ಟಿದ್ದೀನಿ.
ಬೇರೆ ಇನ್ನೇನೇನು ಹೊಲಿತೀರಾ?
ಎಲ್ಲ ಲೇಡೀಸ್, ಜೆಂಟ್ಸ್ ಸೂಟ್ ಎಲ್ಲ ಹೊಡಿತೀನಿ.
ಮತ್ತೆ ಬೇರೆ ಎಲ್ಲ ಗೊತ್ತು, ಸಾಧಾರಣ ಸೀಟ್ ಕವರ್ಸ್ ಎಲ್ಲ ಗೊತ್ತಿಲ್ಲದು ಯಾವುದಿಲ್ಲ, ಎಲ್ಲ ಹೊಡಿತೇನೆ ಲೇಡೀಸ್.
ಏನೇ ಬಂದ್ರು ಕೆಲಸ ಮಾಡ್ತೀರಾ?
ಮಾಡ್ತೇನೆ. ಫಸ್ಟ್ ಅದೇ 5-10 ವರ್ಷ ಹಿಂದೆ ಬಿಳಿ ಕುಪ್ಪಸಕ್ಕೆ 1000 ರೂಪಾಯಿ ಹೊಲಿತಿದ್ದೆ. ಅದು ಬಟ್ಟೆ ಸೇರಿ ಈಗ, ಆಗ 1500 ರೂಪಾಯಿಗೆಲ್ಲ ಕೊಡ್ತಿದ್ದೆ, ಈಗ 1800 ರೂಪಾಯಿ ಮಾಡ್ತಾ ಇದ್ದೀನಿ ಬಟ್ಟೆ ಸೇರಿ. ಮತ್ತೆ ಕಪ್ಪು ಸೀರೆಗೆ 2000 ರೂಪಾಯಿ ಮಾಡಿದ್ದೆ, ಈಗ 2500 ರೂಪಾಯಿ ಮಾಡ್ತಾ ಇದ್ದೀನಿ. ಬಟ್ಟೆ ಅದು ಚಾಯ್ಸ್ ಮೇಲೆ, ನಿಮ್ಮ ಬಟ್ಟೆ ಯಾವ್ದು ಬೇಕೋ ಅದು ಹಾಗೆ.